ನಮಸ್ತೆ ಎಲ್ಲರಿಗೂ. ಇದು ಬರ್ತ್ಡೇ ವ್ಲಾಗ್. ನಮ್ಮ ನಾದಿನಿ ಮಗಳು ದಿಯನ್ ಬರ್ತ್ಡೇ ಆಗಿತ್ತು. ನಾವು ಹಿಂದಿನ ದಿನ ರಾತ್ರಿನೇ ಹೋಗಿದ್ದರು. ಬರ್ತ್ಡೇ ದಿನ ಸ್ವಲ್ಪ ಬೇಗ ಎದ್ದು ಡೆಕೋರೇಷನ್ಗೆ ರೆಡಿ ಮಾಡ್ತಾಯಿದ್ರು. ನಾನು ನಮ್ಮ ಮನೆಯವರು ಇಬ್ಬರು ಸೇರಿ ಡೆಕೋರೇಷನ್ ಪ್ಲ್ಯಾನಿಂಗ್ ಮಾಡಿದರು. ಡೆಕೋರೇಷನ್ ತುಂಬ ಗ್ರ್ಯಾಂಡಾಗಿ ಆಗಬೇಕು ಅಂತ ಹೇಳಿದ್ಲು ನಮ್ಮ ನಾದಿನಿ. ಹಾಗಾಗಿ ನಾವು ಪ್ಲ್ಯಾನ್ ಮಾಡಿ ಈ ಥರ ಮಾಡಿದ್ರು ನೋಡಿ. ರಿಷಿಕಾ ನೋಡಿ ಎಷ್ಟು ಚೆನ್ನಾಗಿ ರೆಡಿಯಾಗಿದ್ದಾಳೆ. ಇದು ನಮ್ಮ ನಾದಿನಿ ತಂದಿರೋ ಡ್ರೆಸ್ ಅವಳಿಗೆ. ಬರ್ತಡೇಗೆಲ್ಲ ರೆಡಿ ಮಾಡ್ಕೊಂಡಿದ್ದಾಯಿತು. ನಮ್ಮ ಬರ್ಡೇ ಗರ್ಲ್ ಪುಟಾಣಿ ದಿಯಾನು ರೆಡಿ ಆಗ್ತಾ ಇದ್ದಾಳೆ. ಕೇಕ್ ಕಟ್ಟಿಂಗ್ ಮಾಡೋಕ್ಕೂ ಮುಂಚೆ ಅವಳಿಗೆ ಆರತಿ ಮಾಡಿ ವಿಶ್ ಮಾಡಿದ್ವಿ. ಇದು ನಮ್ಮ ದಿಯಾಂದು ಫಸ್ಟ್ ವರ್ಷದ ಬರ್ತಡೇ. ಕೇಕ್ ಕಟ್ಟಿಂಗ್ ಎಲ್ಲ ಆದಮೇಲೆ ಒಂದಿಷ್ಟು ಐಟಮ್ ಇಟ್ಟು ಅವಳಿಗೆ ಚಾಯ್ಸ್ ಮಾಡೋಕ್ಕೆ ಬಿಟ್ಟಿದ್ದರು. ಆ ಕಡೆ ಈ ಕಡೆ ಎಲ್ಲ ನೋಡ್ತಾ ಇದ್ದಾಳೆ ಯಾವ್ದು ತಗೊಳ್ಳೋದು ಅಂತ. ಹಾಗೆ ನಮಗೂ ಒಂಥರ ಕುತೂಹಲ, ಅವಳು ಯಾವುದು ಚಾಯ್ಸ್ ಮಾಡ್ಬೋದು ಅಂತ ನೋಡ್ತಾ ಇದ್ದರು. ಆಮೇಲೆ ನೋಡಿದ್ರೆ ಅವಳು ಆ್ಯಪಲ್ನೇ ಚಾಯ್ಸ್ ಮಾಡಿದ್ಲು. ಹಾಗೆ ಅದೇ ದಿನವೇ ಅವಳಿಗೆ ಫಸ್ಟ್ ಟೈಮ್ ಅನ್ನ ಊಟ ಮಾಡಿಸೋ ಶಾಸ್ತ್ರನೂ ಮಾಡಿದರು. ಕೆಲವರು ಹಾಗೆ ಮಾಡ್ತಾರೆ, ಒಂದು ವರ್ಷ ಆಗೋವರೆಗೂ ಅನ್ನ ಊಟ ಮಾಡಿಸೋದಿಲ್ಲ. ಆದರೆ ನಾವು ನಮ್ಮ ರಿಷಿಕಾಗೆ ಆ ಥರ ಮಾಡಿರಲಿಲ್ಲ. ನಾನು 7 ತಿಂಗಳಿಗೆ ಅವಳಿಗೆ ಅನ್ನ ಊಟ ಮಾಡಿಸ್ಬಿಟ್ಟಿದ್ದೆ, ಅಂದರೆ ಮಿಕ್ಸಿಗೆ ಹಾಕಿ ತಿನ್ನಿಸ್ತಾ ಇದ್ದೆ. ಎಲ್ಲ ಆದಮೇಲೆ ಬರ್ಡೇಗೆ ಬಂದವರೆಲ್ಲ ಗಿಫ್ಟ್ ಕೊಟ್ಟು ಅವಳಿಗೆ ವಿಶ್ ಮಾಡಿದರು. ಎಲ್ಲರೂ ಸ್ವಲ್ಪ ಬೇಗ ಬೇಗನೆ ಫೋಟೋಸ್ ತೆಕ್ಕೊಂಡ್ರು, ಯಾಕೆಂದರೆ ಅವಳು ಮೂಡ್ ಚೆನ್ನಾಗಿದ್ದಾಗಲೇ ಫೋಟೋಸ್ ತೆಕ್ಕೊಂಡ್ರೆ ಒಳ್ಳೆಯದು. ಆಮೇಲೆ ಅವಳಿಗೆ ಇರಿಟೇಷನ್ ಆದರೆ ಕಷ್ಟ, ಅಳೋಕೆ ಶುರು ಮಾಡಿಬಿಡ್ತಾಳೆ ಅಂತ. ಫೋಟೋಸ್ ಎಲ್ಲ ತೆಕ್ಕೊಂಡಾದಮೇಲೆ ಊಟ ಶುರು ಮಾಡಿದರು. ಇಷ್ಟು ನಮ್ಮ ದಿಯಾ ಬರ್ತ್ಡೇ ವ್ಲಾಗ್. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ.